ಏ ಬಿಡ ಕೈ ಬಿಡ.
ಬಾ ಬಾ.
ಏ ಹಂಗೆಲ್ಲ ಮಾಡಬಾರ್ದು.
ಏ ಬಿಡ್ರಿ.
ಅಲ್ಲ, ಹುಡುಗಿ ಮನಸ್ಸಿತ್ತು ಎಲ್ಲರ ಹೋರಿ ಕರ್ಕೊಂಡೋರ್ರಿ, ಕಬ್ಬಿನಾಗರ ಹೋರಿ, ಗೊಂಜಾಳದಾಗರ ಹೋರಿ. ಅಲ್ಲ, ಮತ್ತೆ ಯಾರೂ ಇಲ್ಲ ದಾರ್ಯಾಗ ಒಬ್ಬಕ್ಕೆ ಸಿಕ್ಕಾಳ ತಿಂಗ್ ಜಗ್ಗುದು ತಪ್ಪಲ್ಲ.
ನೀ ಇದಿಲ್ಲ ಗಂಡಸ, ಏನ್ ಮಾಡ್ಕೋತಿ ಮಾಡ್ಕೋ.
ಯಪ್ಪೋ ಗಾಡಿ ಬತ್ತಲೇ, ಇಬ್ರು ಬಂದ್ರಲಿ.
ಏ ಬರ್
ಹತ್ತಲೇ ಮತ್ ಕೆಲಸ ಹೊಲಸಾಕತ್ತಲೇ.
ಕಲೆ ಹೋದ. ಯಾರು ಏನು ಏನು ಒಂದು ವಿಚಿತ್ರ ಆತ ನನಗೆ, ಒಟ್ಟು ಏನು ಗೊತ್ತಾಗವಲ್ದು. ನಡಿ ಮನೆಗೆ ಹೋದ್ರ.
ಆನಂದ, ಆ ಗಾಡಿ ನಮ್ದಲ್ಲ ಐತಿ, ನಮ್ ಜಾನು ಇದ್ದಂಗ ಅದಾಳ. ನೋಡ್ ಬಾ ಏನಾಗೈತಿ.
ಗಾಡಿ ಏ ನಿನ್ರಲೇ, ಗಾಡಿ ಹಾಕ್ತಾರ್ರಿ.
ಏ ತಂಗಿ ಜಾನು, ಏನವ ಮತ್ತೇನ್ ದಾರ್ಯಾ ನಿಂದ್ರಸ ನನ್ನ ಮಗ ಇವ್ ಗಾಡಿ?
ಅಲ್ಲಿ ನಿಮ್ಮ ತಂಗಿನ ಕೇಳ, ನಾನೇ ಕೇಳ್ತ್ರಿ.
ಏನ್ ತಂಗಿ ಮತ್ತೇನ್ ಮಾಡಿದ್ ಕಿಲಾಪಿ ಮಗ?
ಅಣ್ಣ ನನಗ ಏನಂತ ಒಂದು ಅರ್ಥನ ಆಗವಲ್ದು, ಏನ್ ಆತು ಏನಿಲ್ಲ ನನಗ ಒಂದು ಇಲ್ಲ. ಮನಿಗ್ ಬಂದ್ ಮಾತಾಡೋದು.
ಈಗ ಮನೆ ನಡೀರಿ. ಏ ಜಗ್ಗೆ, ನೀನು ಮನೆಗೆ ಬರ್ಲ, ಅಲ್ಲೇ ನೋಡು ಕೇಳಿ ಮಾತಾಡೋಣ.
ನಾಲ್ಕು ಮನೆಗೆ ಬಲ್ರಿ.
ಏ ಸುಮ್ ಮನಿಗ್ ಬರ್ಬೇಕ ಈಗ.
ಏ ಮತ್ತೆ ಇಲ್ಲಿ ಯಾಕೆ ನಿಂದ್ರಿಸ್ಕೊಂತಿರ್ತಿಲ್ಲ?
ಏ ಇವನ ನಾ ಸುಮ್ಮ ಹೊಂಟೀನಿ, ಹೊಲಕ್ಕೆ ಹೊಂಟೀನಿ.
ಈ ನಿಮ್ಮ ಮನೆಗೆ ಬಾರಲ್ಲೇ, ಮನೆಗೆ ಬಾ.
ನೋಡಿ ಈಗ ಸುಮ್ ಮನಿಗ್ ಬಾ ಈಗ.
ಆಯ್ತು ಬರ್ತೀನಿ ನೋಡ್ರಿ.
ನೋಡಿ ಬರ್ಲಿ ನೋಡು.
ಅಲ್ಲ, ಪುಣ್ಯ ಮಾಡು ಕಾಲು ಇಲ್ಲಿಗೆ. ನಮ್ಮ ಅಣ್ಣಾಗ ಮಾತು ಕೊಟ್ಟಿನಂತ ಹೇಳಿ ಆಕಿ ಏನು ಅಲ್ಲಾರ ಸುಮ್ಮ ನನ್ನ ಪಾಡಿಗೆ ನಾವು ಹೊಂಟ್ರ ಕೆದರಿಕೆ ಯಾರು ಹಾಕೋತಾಳ ಆಕಿ. ಮಾತು ನಾನು ನೋಡಿ ಕೆಮ್ಮುದು ಇದು ಮಾಡುದು ಮಾಡ್ತಾಳ. ಅವ್ರು ಯಾರು ಇಬ್ರು ಬಂದ್ರು ಜಗ್ಗಿದ್ರು, ಅವ್ರು ಬಂದ ಕೂಡಲೇ ಓಡಿ ಹೋದ್ರು. ಛೇ, ಸುಮ್ಮ ನಾವು ಪಾಡಿ ನಾವು ಇರುದು ಪಾಡುವ ಮರ ಎಲ್ಲಿ ಕಲಾಪ್ ಯಾರಿಗೆ ಪುಣ್ಯ ಮಾಡೋ ಕಾಲಿಲಿ.
ಏನು ಚಂದ್ರಪ್ಪ, ನಾವು ಮನೆಗೆ ಬರೋದ್ರಾಗ ಬಂದ ಕೂತಿಲ್ಲ ಮನೆಗೆ.
ಹ್ಞೂ ದನ್ಯಾರ ಫೋನ್ ಹಚ್ಚಿದ್ರಿ, ಅದಕ್ಕೆ ಬಂದನ್ರಿಪ್ಪ.
ಆಮೇಲೆ ಹೆಂಗ್ ಬರ್ತದಪ್ಪ, ನಾ ಫೋನ್ ಹಚ್ಚಿ ಕರ್ಸದಲ್ಲ ಓಡಿ ಬಂದಾನವ.
ಫೋನ್ ಹಚ್ಚಿದ ನಮಗ, ಅದಕ್ಕ ಬಂದ ಮಗ.
ಹಾ
ಹ್ಞೂ
ನೀವಾಗ ಬಂದಿ ಜಾನು?
ನಾನು ಹಂಗೆ ಬಂದಪ್ಪ, ಜಲ್ದಿ ಗಾಡಿ ತಗೊಂಬಂದ್ಬಿಟ್ಟೆ.
ನೀ ಇಲ್ಲಿ
ಬರಂಗ್ ಮಾಡಿದಲ್ಲಪ್ಪ, ಅದಕ್ಕರೆ ಬರ್ಬೇಕ ದನ್ಯಾರ ಅಂತಕ್ಕ.
ಏಯ್ ಅಲ್ಲೇ ನಿಂದ್ರ, ನಿಮ್ಮ ಅಣ್ಣ ಎಲ್ಲಿ ನಿಂತಾನ, ನೀ ಎಲ್ಲಿ ಬರಾಕತ್ತಿ?
ಏನು ತಮ್ಮ ನಿಂದ್ರು ಬಾ, ಅಲ್ಲಿ ಯಾಕೆ ಹೋಗ್ಬಾರ್ದು ಹಂಗ ದನ್ಯಾರ ಮನಿ ಐತಿ.
ಬರೋಬ್ಬರಿ ವಾರ್ನಿಂಗ್ ಕೊಟ್ಟಲ್ಲ ಅವಾಗ ಚಂದ್ರಪ್ಪ.
ಹ್ಞೂ
ಇವತ್ತ ನಾ ಕಣ್ಣಾರೆ ನೋಡಿನಿ, ಮತ್ತಲ್ಲಿ ದಾರ್ಯಾಗ ನನ್ನ ಮಗಳನ್ನ ತರಿಸ್ಕೊಂಡ್ ನಿಂತಾನಿ ಮಗ ನಿಮ್ ತಾಮ.
ಹ್ಞೂ ಹ್ಞೂ
ತಿಳಿಸ್ಯಾಳ ಏರ್ ಸಲ ಹೇಳುದಲ್ಲ ಇದು?
ಆಯ್ತಪ್ಪ, ಹೇಳ್ತೇನೆ.
ಮನ್ ಹೇಳಿದ್ ನಿನಗ ಅರ್ಥ ಆಗಿಲ್ಲ, ಇನ್ನು ಮ್ಯಾ ಇಂಗ್ಲೀಷ್ದಾಗ ಹೇಳ್ಬೇಕಾಗತ್ ನಿನಗ.
ರೀ, ತಂದೆ ಒಂದು ಮಗ ಒಂದು ಅಡ್ಡ ತಿಡ್ಡಿ ಮಾತಾಡಬೇಡ್ರಿ, ನನಗೆ ಅರ್ಥ ಆಗಲ್ಲ. ನನ್ನ ಯಾಕೆ ಕರಿತೀರಿ ಮೊದಲು ಅದನ್ನ ಹೇಳ್ರಿ. ಏನ ಯಾಕೆ ಬಂದಿ ಹೋಗುಮ?
ಲೇ ಚಂದ್ರಯ್ಯ, ನಾ ಹೇಳುದು ನಿನಗೆ ನಂಬಿಕೆ ಬರ್ಲಿಕ್ಕಂದ್ರ ನನ್ನ ಮಗಳ ಬಾಯಿಂದ ಕೇಳೋಲೆ.
ಓರಿ ಆಯ್ತು
ಬರೇ ನೆನೆಸ್ಕೊಂಡ್ರ ನನ್ನ ಮೈ ಉರಿತದ ಮಗನ.
ಇಲ್ರಿ.
ನನ್ನ ಪಾಡಿಗೆ ನಾನು ಗಾಡಿ ತಗೊಂಡ್ ಹೋಗುವಾಗ ನನ್ ನೋಡಿ ನಗುದು ಕೆಮ್ಮುದು ಮಾಡ್ಬಿಟ್ಟು ನಂಗೆ ಅಲ್ಲಿ ಗಾಡಿ ನಿಂದ್ರಿಸ್ಕೊಂಡಿದ್ದ ಇವತ್ ಮತ್ತೆ.
ಜಾನು
ಏಯ್ ಮರ್ಯಾದೆ ಕೊಟ್ಟು ಮಾತಾಡಲೆ, ಏನ್ ಏಕ ಹೊಸಲ್ಲ ಮಾತಾಡ್ತಿಲ್ಲ ಮಗನ.
ಮಾತಾಡ್ಬೇಡು ಓಪ, ದೊಡ್ಡವ್ರದಾರವ್ರು.
ಅಣ್ಣ ಸುಮ್ಕೊಂಡು ಅಲ್ರಿ, ನಂದ ತಪ್ಪು ನಾವು ನೀವು ಮಾತಾಡತ್ತೀರಿ. ನಾ ಸುಮ್ಮ ನನ್ನ ಪಾಡಿಗೆ ಹಿಡ್ಯಾರ್ದಾಗ ಹೊಂಟಿ ನಿಂಗೆ ರೋಡ್ಲಿ ಮತ್ತ ಬಂದು ಗಾಡಿ ತರ್ಬಿದ್ಲು. ಹೋಲ್ ಬಿಡಪ್ಪ ಅಂತ ನಾ ಕಡಿ ನಿರ್ಲಕ್ಷ್ಯ ಮಾಡಿ ಹೊಂಟಿನಿ. ನಾನು ನೋಡಿ ಹಾರು ಹೊಡಿತಾಳ, ಕೆಮ್ಮತ್ತಾಳ, ಮತ್ತ ಯಾಸಿದೀರಿ ಮಾತಾಡ್ತಾಳ. ನಾ ಗಂಡಸಾಗ ಹೆಂಗೆ ಸುಮ್ಮನಿರ್ಬೇಕ್ರಿ? ಆದ್ರೂ ನಾ ಮನೆಗೆ ಮಾತು ಕೊಟ್ಟಿದ್ನ್ಯಾ ಅಣ್ಣ, ನೀ ನಾನೇ ಮಾಡಿ ಹೇಳ್ತೀನಿ, ಒಟ್ಟ ಸಾವ್ಕಾರ ತಂಡಿ ಹೋಗಲ್ಲ ಅಂತ ಮಾತು ಕೊಟ್ಟಿದ್ನಿ. ಅದಕ್ಕಾಗಿ ಹೋಲ್ ಬಿಡಪ್ಪ, ಹೆಣ್ಮಕ್ಳ ಕೆಲ ಬೇಡ ಅಂತ ಹೊಂಟಿದ್ನಿ. ಮತ್ತು ಕೆದರಿಕೆ ಯಾರು ಹಾಕೋತಾಳ? ಮತ್ ನಾ ಹೆಂಗ್ ಬಿಡ್ಬೇಕು? ಹೆಂಗ ಸಾಗಿ ಆಕಿಗೆ ಇಟ್ಟು ರೋಷ ಇರ್ಬೇಕಾದ್ರೆ ಗಂಡ ಸಾಗಿ ನನಗೆ ಇರಬಾರ್ದು.
ಏ ಮಗನ, ಇಷ್ಟು ಎಮ್ಕಿಲೆ ಮಾತಾಡ್ತೀನಿ. ನಾ ಇಬ್ರು ಅಪ್ಪ ಮಗ ಬಂದ್ ಕೂಡ್ಲೆ ಅವ್ರಿಬ್ರು ಯಾಕೆ ಓಡಿ ಹೋದ್ರಲ್ಲೇ ಹುಡುಗರು ಅವರು?
ನನಗೇನು ಗೊತ್ತ್ರಿ, ನಿಮ್ಗೆ ಜಾನುಗ ಗೊತ್ತಾ ಅವ್ರಿಗೆ ಗೊತ್ತಾ? ನಾ ಇರ್ಲಿಕ್ಕಂದ್ರ ಅವ್ರ ಜಾನು ಬಿಡ್ತಿದ್ದಿಲ್ಲ.
ಆಹಾ ಹಾ, ಎಷ್ಟು ನಾಟಕ ಮಾಡ್ತಾನ ನೋಡೋಣ. ಅವ್ರಿಗೆ ರೊಕ್ಕ ಕೊಟ್ಟು ಇವನ ಕರ್ಸ್ಬಿಟ್ಟು ಈಕಿಗೆ ಹಿಂಗೆಲ್ಲ ಮಾಡಂತ ಹೇಳಿಕೊಟ್ಟಿದ್ದ ಇವ, ಮತ್ತ ಈಗ ನನ್ ಮೇಲೆ ಹಾಕ್ತಾನ.
ನಂದ್ರ ನಿನ್ನ ಮುಂದೆ ಹೀರೋ ಆಗೋ ಪ್ಲಾನ್ ಮಾಡಾಕತ್ತಾನ ಮಗ.
ಹೀರೋ ಆಗಕ್ ನಾ ಬಿಟ್ಬಿಡ್ತೀನಿ.
ನೀ ಯಾವತ್ತಿದ್ರು ನಮ್ಮ ಮುಂದೆ ಜೀರೋನ ಮಗನ. ಎಷ್ಟು ಬಾರಿ ನಾಟಕ ಮಾಡ್ತೇವ ಮಗನ ನೀನು, ಎಷ್ಟು ಬಾರಿ ಪ್ಲಾನ್ ಮಾಡಿಲ್ಲ ಮಗನ. ಹಿಂಗಾಗಿ ಬೆಂಗಳೂರ ಬಾಳೆ ಮಾಡಿ ಬಂದಿ ನೀನು.
ಜಾನು, ಬೆಂಕಿ ಹಚ್ಚಕ್ ಹೋಗ್ಬೇಡ, ಕರೆ ಹೇಳ. ಅವ್ರು ಯಾರು ನನಗೆ ಗೊತ್ತೇ ಇಲ್ಲ, ನಿನಗೆ ಗೊತ್ತ ಯಾರವ್ರು?
ನನಗ್ ಗೊತ್ತ?
ಹಾ
ನನಗ್ ಗೊತ್ತಿದ್ರ ನಾನ್ಯಾಕ್ ನಮ್ಮ ಅಣ್ಣರ ಹತ್ರ ನಿನ್ ಹೆಸರು ಹಾಕ್ತಿದ್ದೆ? ನನ್ಗೇನ್ ಗೊತ್ತೇನ ಅವ್ರು?
ಅಲ್ಲ, ನೀ ಬಂದು ನನ್ನ ಜೋಡಿ ಮಾತಾಡಾಗ ಅವ್ರು ಬಂದು ನಿನ್ ತಡ್ದಾರ, ನಿನ್ ಜಗಾಕತ್ತಾರ, ನಾ ಬಿಡಿಸಿ ನನ್ ತಪ್ಪದು.
ಎಷ್ಟು ನಾಟಕ ಮಾಡ್ತಾನ ನೋಡು. ಎಲ್ಲಾರು ನಾಟಕ ಕಂಪ್ನಿ ಸೇರ್ಸಿದ್ರೆ ನಿಮ್ಗ ಏನ್? ಏಯ್ ಅಲ್ಲ, ನೀನು ಸತ್ತಂಗ್ ಮಾಡ್ತಿ, ಇವ ಅತ್ತಂಗ್ ಮಾಡ್ತಾನ.
ಏ ಜಾನು
ಏ ಹೇಳಿದ ಅದು ಕಿಲಾಪ ಏನು ಗುರ್ತಾಗೋಲ್ತಾರೆ ಯಾವ ಅಂತ ಹೇಳಕ್ತಾನೆ. ಹೋಗಿ ನಡಿ ಆ ಕಡೆ.
ಅಣ್ಣ ಕೇಳು, ನಿನಗೆ ಸತ್ಯನೇ ಗೊತ್ತಿಲ್ಲ, ಅವರೆಲ್ಲ ಸುಳ್ಳು ಹೇಳತ್ತಾರ.
ಸುಳ್ಳು ಹೇಗೆ ಹೇಳ್ತಾರ? ದೊಡ್ಡ ಮಂದಿ ಐತಿ,
ದೊಡ್ಡ ಮಂದಿ ಅವ್ರು ತಪ್ಪ ಮಾಡಂಗಿಲ್ಲ
ತಪ್ಪು ಮಾಡ್ತಾರ. ನಮ್ಮದು ತಪ್ಪ ಬಯಲಿಗೆ ಬೀಳ್ತೈತಿ, ದೊಡ್ಡವ್ರದ್ದು ತಪ್ಪ ಮುಚ್ಕೊಂಡು ಹೋಗತ್ತೆ. ನಡಿ, ದೊಡ್ಡ ಶಾಣೆ ಅದಿ.
ಅಣ್ಣ. ಆಯ್ತು, ನಿನ್ ಕಿಮ್ಮತ್ ಕೊಡ್ತೀನಿ, ಕೇಳ. ನೀ ಅಂದ ಮ್ಯಾಗ ಆಕಿನ ಹೊಳ್ಸಕ್ಕೆ ನೋಡಿಲ್ಲ, ಸುಮ್ಮನೆ ನನ್ನ ಪಾಳಿಗೆ ನಾ ಹೊಂಟಿನಿ. ಗಾಡಿ ತಗೊಂಡ್ ಬಂದ್ಲು, ಮತ್ ನಾ ನೋಡಿ ಕೆಮ್ಮುದು ಕ್ಯಾಕಸೋದು ಮಾಡ್ತಾಳ. ಆದ್ರೂ ಸುಮ್ಮ ಹೊಂಟಿನ, ಯಾಕಂದ್ರೆ ಮಾತು ಕೊಟ್ಟಿದ್ನೆ.
ಅವ್ರು ಏನ್ ಯಾಕೆ ಮಾಡೋದಕ್ಕ ಕೆಮ್ಮೇಲೆ ಕೆಲಸ ಉಗುಳೋದಾಕವ್ರು ಏನ್ ಮಾಡ್ತಿ?
ಏ ಚಂದ್ರ, ಅದು ಏನ ಹೇಳಿದ್ರೆ ನಿಮ್ಮ ಮನ್ಯಾಗ ಹೋಗಿ ಹೇಳ. ಅವ್ ಪಕ್ಕ ತಿಳಿಸಿಲ್ಲ ಮಗಗ. ನನ್ನ ಮಗಳೇನ್ ಸುಳ್ಳು ಹೇಳ್ತಾಳ ಈಗ?
ಆಯ್ತ್ರಿಪ್ಪ, ಹೇಳ್ತೇನ್ರಿಪ್ಪ, ನಡಿ.
ಗಪ್
ನಿನ್ನ ಮುಂದೆ ಇಟ್ಟು ಮಾತಾಡಕತ್ತಾನ ಮಗ ಅವ.
ಅದಿಲ್ಲ. ಈ ಜಾನುಗ ಎದುರು ಹಾಕೊಂತಾನ, ಹೆಂಗ್ ಬಿತ್ತ.
ಅಲ್ಲಿ ಊರಾಗ ಮಾರಿ ತಿರ್ಗಂಗ್ ಮಾಡುದಲ್ಲಿ ಹೋದೆ ನನಗ ನನ್ನ ಹಣೆ ಬರದ ಎಂತದೈತನ ಅಲ್ಲೋ ತಮ್ಮ ತೇಳಿ ಹೇಳ್ಕೊಳಕ್ ನನಗೆ ನಾಚಿಕ್ ಬರಾಕತ್ತ ಒಲೆ ಮಾಡ ಹುಚ್ಚಿ ಮಗನ.
ಅಣ್ಣ, ಮಾಡಿದ ತಪ್ಪು ನಾ ಯಾಕೆ ಬಿಟ್ಕೋಬೇಕು? ಆದರೂ ನೀ ಬಡಿದಿಲ್ಲ, ನನಗೇನು ಸಿಟ್ಟಿಲ್ಲ, ಬುದ್ಧಿ ಮಾತಿ ಬಡ್ದಿ. ಆದ್ರೆ ನಾ ತಪ್ಪ ಮಾಡಿಲ್ಲ. ಎಲ್ಲರೂ ಕೂಡ ನನ್ನ ಮ್ಯಾಗ ತಪ್ಪು ತಪ್ಪು ಹೊತ್ತಾರ. ನೀ ಆ ತಪ್ಪಿಗೆ ಗೋಣಾಕತ್ತಿ. ನನಗೆ ಏನು ಹೇಳ್ಬೇಕು ಗೊತ್ತಿಲ್ಲ
ಯಾರು ಹಂಗ ಹೇಳಂಗಿಲ್ಲ. ಬೆಂಕಿ ಹಚ್ಚಿದಾಗ ಉರಿ ಹೇಳ್ತತಿ, ಏನ ಉರಿ ಎದ್ದ ಮ್ಯಾಗ ಹುಗಿ ಹೇಳ್ತತಿ, ಎಲ್ಲದಕ್ಕೂ ಒಂದೊಂದು ಲ್ಯಾಕ್ ಇರ್ತತಿ.
ಅಣ್ಣ. ನಿನಗೆ ಗೊತ್ತಾಗಲ್ದು, ಬೆಂಕಿ ಹಚ್ಚಿದವರು ಅವ್ರ, ಹೊಗಿ ಎಬ್ಸಿದವರು ಅವ್ರ. ಸುಮ್ಕೆ ನಾನು ಅದರ ಹೋಗಿ ಸಿಗಿಸಿಬಿಟ್ಟಾರ. ನಾ ಏನು ಮಾಡ್ಬೇಕು? ನಾ ಯಾರು ಹೇಳಕ್ ಹೋದ್ರ ನೀ ನಂಬೋಲ್ಲಿ, ನನ್ನ ಕರ್ಮ ಅದು.
ನಾವು ಏನಂದ್ರು ಬಡವರು, ಅವ್ರು ಶ್ರೀಮಂತರು.
ಮಾಡಿದ ತಪ್ಪ ನಾ ಯಾಕೆ ಕುತ್ಕೋಬೇಕು? ಅದ ಚಿಂತೆ ಇರ್ಲಿ. ಸೌಕರ, ನಾ ತಪ್ಪು ಮಾಡಿಲ್ಲ ಅಂದ್ರೂ ತಪ್ಪು ನನ್ನ ಮ್ಯಾಗ ಹಾಕಿರಿ. ನಮ್ಮ ಅಣ್ಣ ನಿಮ್ಮ ಮಾತ ನಂಬ್ಯಾನ. ಇನ್ನು ಮುಂದಿನ ತೀರ್ಮಾನ ನೀವು ತಗೋರಿ.
ಈ ತೀರ್ಮಾನ ಅದು ಏನು ತಗೊಳಂಗಿಲ್ಲ, ನಮ್ ರೊಕ್ಕ ಕೊಟ್ಟು ಹೋಗುದು ಮುಂದಿನ ಮಾತು.
ಬಡ್ಡಿ ಗಂಟ ಚುಕ್ತಾ ಮಾಡಿ ಹೋಗ್ಬೇಕೀಗ.
ಏನ್ ಗೊತ್ತಿಲ್ಲ, ಒಟ್ಟ ಅವ್ರ ಹತ್ರ ರೊಕ್ಕ ಇಸ್ಕೋಬೇಕು ನೀವು. ಮೊದಲ್ ರೊಕ್ಕ ಕೊಡ್ರಿ, ಆಮೇಲೆ ಇಲ್ಲಿಂದ್ರ ಜಾಗ ಖಾಲಿ ಮಾಡ್ರಿ.
ನಾನು ಬಿಡ್ತೇನೆ ನಮ್ಮ ಮಕ್ಕಳನ್ನ, ಒದ್ದು ವಸೂಲಿ ಮಾಡ್ತೇನೆ ಒದ್ದ.
ಯಪ್ಪ ಗೌಡ್ರ, ಈಗ ರೊಕ್ಕ ಇಲ್ರಿಪ್ಪ, ಇಲ್ಲಾರ್ದ ಕಾಡಿದ್ರ ನಮ್ಮ ಜನ್ಮ ಆದ್ರ ನಮ್ಮ ಊರ್ಲ ಹಾಕೊಳ್ಳೋ ಪರಿಸ್ಥಿತಿ ಬರ್ತೈತ್ರಿಪ್ಪ. ಹಂಗ ಮಾಡಕ್ ಹೋಗ್ಬೇಡ್ರಿ, ಇನ್ನೊಂದಿಟ್ಟು ತಡೀರಿಪ್ಪ.
ನೋಡು, ನಿನಗ ರೊಕ್ಕ ಕೊಡೋದು ಆಗ್ಲಿಕ್ಕ ನಮ್ಮ ಮನ್ಯಾಗ ಜೀತ ಇರ ಮಗನ, ಅದನ್ನೇನು ಹೇಳಕ್ ಹೋಗ್ಬೇಡ ನನಗ.
ಸೌಕರ, ನಿಮ್ ರೊಕ್ಕ ಬೇಕಿಲ್ರಿ? ನನಗೆ ಬರೀ ಒಂದು ವಾರ ಟೈಮ್ ಕೊಡ್ರಿ. ಒಂದು ವಾರ ನಾ ಬೆಂಗಳೂರಿಗೆ ಹೋಗಿ ನಿಮ್ಮ ರೊಕ್ಕ ತಂದು ಕೊಡ್ತೀನಿ. ಒಂದು ವಾರ ಟೈಮ್ ಕೊಡ್ರಿ.
ಏ ರೊಕ್ಕ ಕೊಟ್ಟವನ ಅವ ಕೊಟ್ಟಿಲ್ಲ, ಅವ್ನ್ ಕೇಳ್ತೇನೆ, ನೀ ಅವಲೇ ನನಗೆ ಹೇಳವ.
ಏ ತಮ್ಮ, ರೊಕ್ಕ ಇಸ್ಕೊಂಡವ ಅಣ್ಣ, ಅವ್ರಿಗೆ ದನ ಕರ ಮೇಸ್ಕೆರೆಂದ ಹೆಂಡಿ ಬೆಳೆದ ನಾನು ರೊಕ್ಕ ಮುಟ್ಟಿಸ್ತಾನಪ್ಪ, ಅವ್ರ ಋಣ ಮುಟ್ಟಿಸ್ತಾನೆ. ನೀ ಯಾಕೆ ಗುದ್ದಾಡ್ತಿಪ್ಪ? ನೀ ಹೋಗ್ಬಿಡು ಸುಮ್ಮನ.
ನೀ ಜೀತ ಇರ್ತಿ, ನಾ ಇರ್ತೀನಿ ಜೀತ.
ನಾ ಇರ್ತನಪ್ಪ, ಇಲ್ಲೇ ಇರ್ತೇನೆ. ನೀ ಇರುದು ಬೇಡಪ್ಪ,
ಯಾಕತ್ತಂದ್ರ ರೊಕ್ಕ ನೀ ಯಾರ ಸಂಬಂಧ ಇಸ್ಕೊಂಡಿ?
ನಿನ್ನ ಸಂಬಂಧ.
ಹಾ ಸೌಕರ, ನನ್ನ ಸಾಲಿ ಸಂಬಂಧ ರೀ, ಅರ್ಜೆಂಟ್ ಸಾಲಿ ಸಂಬಂಧ ನಿಮ್ಮಂತ ರೊಕ್ಕ ಇಸ್ಕೊಂಡ ನಾವು. ಮತ್ತು ನನ್ನ ರೊಕ್ಕ ನನ್ನ ನೌಕರಿ ಹತ್ತತ್ತ ತಂದು ಕೊಟ್ಟ, ಒಬ್ರು ಚೆಕ್ ಹಾಕಿ ಹೋಗ್ಬಿಟ್ರು, ನೌಕರಿ ಸಿಗ್ಲಿಲ್ಲ. ಮತ್ತು ಅವೇನು ಮಾಡ್ಯಾನ? ಅದಕ್ಕೆ ರೀ ಆ ತಪ್ಪಿಗೆ ನಾನಾ ಜವಾಬ್ದಾರಿ. ನಾ ರೊಕ್ಕ ಮುಟ್ಟು ಮುಟ್ಟ ನಿಮ್ಮಂತ ಕೆಲಸ ಮಾಡ್ತೇನೆ.
ಬ್ಯಾಡಪ್ಪ ಬ್ಯಾಡ, ನೀ ಇರುದು ಬೇಡಪ್ಪ, ನಿನ್ನ ಜೊತೆ ಇರುದು ಬೇಡಪ್ಪ, ನಾನು ಇರ್ತೇನೆ.
ಅಣ್ಣ ಬೇಡ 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 ಅಣ್ಣ, ನೀ ಹೋಗು. ಯಾಕೆ ನಿಂಗೆ ಗೊತ್ತಾಗ ನಿನಗೆ ಕಸು ಇಲ್ಲ, ಆರಾಮಿಲ್ಲ ಮೊದಲ, ನೀ ಹೋಗು, ನಾ ಕೆಲಸ ಮಾಡ್ತೀನಿ.
ಅಪ್ಪ ಬಿಟ್ರ ಇಲ್ಲೇ ಬೆಳಕ್ ಮಾಡಿಬಿಡ್ತಾರ ಅವ್ರು. ಈಗ ನೋಡು, ಪಾಪ ಅವ್ರಿಗೆ ವಯಸ್ಸಾಗೈತಿ, ಅವ್ರು ನೋಡಿದ್ರ ನನಗೆ ಪಾಪ ಅನ್ಸುತ್ತ. ಅವ ಬ್ಯಾಡ, ಇವ ಜಿತಕ್ಕಿರ್ಲಿ, ಸೊಕ್ಕು ಮುರಿಬೇಕು ಒಂದು ಹೆಂಡಿ ಕಸ ಮಾಡಿ ಇಲ್ಲೇ ಓನ ಇರ್ಲಿ.
ನೀ ಹೆಂಗ್ ಹೇಳ್ತಿ ಹೆಂಗ್ ಮಾಡ್ತೀನಿ ತೆಗಿ ಒಟ್ಟ. ನೋಡಿ ಜಿಗೆ, ಈಗ ನನ್ನ ಮಗಳು ಹೇಳಕತ್ತವ ಮನಿ ಸಾವ್ಕಾರ್ತಿ, ನೀ ರೊಕ್ಕ ಮುಟ್ಟುತನ ಒಟ್ಟು ಜೀತ ಇರ್ಬೇಕು ನೋಡು.
ಆಯ್ತು ಸಾಕಾರ, ಇರ್ತೀನಿ. ಆದ್ರೆ ನಿಮ್ಮ ಮಾತಿ ಒಪ್ಪಲ್ಲ. ನಾವು ನಿಮ್ಮಂತ ಸಾಲ ತಗೊಂಡೇವ ಅಂತ ಹೇಳಿ ಆ ಸಾಲ ಕೊಡ್ಲಾರಕ್ಕಾಗಿ ಆ ಸಾಲ ಮುಟ್ಸೋ ಸಂಬಂಧ ನಿಮ್ಮ ಕೆಲಸ ಮಾಡತ್ತೀನಿ, ಮಾಡ್ತೀನಿ. ಆಯ್ತು, ಅದ್ರಾಗೇನು ತಪ್ಪಿಲ್ಲ. ಆದ್ರೆ ಆ ನಿಮ್ಮ ಮಗನ ವರ್ಷದಿಂದ ತಪ್ಪಿಗೆ ಒಪ್ಪಿ ನಾ ಕೆಲಸ ಮಾಡೋದಿಲ್ಲ, ಅದಕ್ಕೆ ಗಂಜಿ ನಾ ಕೆಲಸ ಮಾಡಕತ್ತಿಲ್ಲ. ಹಾಂ ಆಯಿತು, ಇವತ್ತಿನಿಂದ ನಿಮ್ಮ 1 ಲಕ್ಷ ರೂಪಾಯಿ ಮುಟ್ಟು ಮಟ್ಟ ನಾ ಕೆಲಸ ಮಾಡ್ತೇನೆ. ಆಯ್ತಾ?
ರೊಕ್ಕ ತಗೊಂಡಿ ಮತ್ತೆ ಯಾರು ಉಪಕಾರ ಮಾಡ್ತೇನ ಮಗನ? ಇರ್ಬೇಕಲ್ಲಿ ಜೀತ.
ಆಯ್ತು ರೀ.
ಆಯ್ತ್ರಿಪ್ಪ,
ಅಲ್ರಿ, ದುಡ್ಡು ತಿಂದ್ರೆ ದೇವ್ರ ಅಂಜಿಕಿಲ್ಲ, ಯಾಕೆ ಅಂಜುದು?
ಎಷ್ಟು ಸೊಕ್ಕಿಲೆ ಮಾತಾಡ್ತೀನಿ ನೀನು. ನಿಮ್ಮ ಅಣ್ಣಂಗ್ ನೋಡ್ ಕಲಿ, ಹೆಂಗ ತಗ್ಗಿ ಬಗ್ಗಿ ನಡೆಯೋದ್ ಗೊತ್ತೈತಿ ಅವ್ರಿಗೆ.
ಏನಾರ ಮಾಡ್ಕರಿ ನಿಮ್ ಋಣ ಮುಟ್ಟಿಸ್ತೇನ್ರಿ ಅವ್ವ. ಯಪ್ಪ ಮುಟ್ಟಿಸ್ತೇನ್ರಿಪ್ಪ. ಕಾಲು
ತಂಗಿ, ಇನ್ನ ನಮ್ಮ ಮನ್ಯಾಗ ಇರ್ತಾನ, ಅವಂದ್ ಎಟ್ ಸೊಕ್ಕ ಇರ್ತೈತಿ ಅಟ ನಿನ್ನ ಕೈಯಾಗ ಮುರಿಬೇಕು ಅವಳ.
ಹ್ಮ್.
ಅಣ್ಣ, ನೀನು ಮನೆಗೆ ಹೋಗ್ಬಿಡು. ಹಾಂ, ರೊಕ್ಕ ಮುಟ್ಟು ಮಟ್ಟ ನಾ ಕೆಲಸ ಮಾಡ್ತೀನಿ. ಒಂದಿಲ್ಲ ಒಂದು ದಿನ ನನಗೆ ಒಳ್ಳೆ ಟೈಮ್ ಬಂದೇ ಬರ್ತೈತೆ. ನೀನು ಹೌದು ನನ್ನ ತಮ್ಮ 10 ಮಂದಿ ಮುಂದೆ ನನ್ನ ಹೆಸರು ಹೇಳ್ತೀನಿ, ಹಂಗೆ ಮಾಡ್ತೇನೆ.
ಮುಂದೆ ನೋಡೋಣಪ್ಪ, ಈಗ ಯಾಕೆ ಅಡ್ವಾನ್ಸ್ ಮಾತಾಡೋದು ಅದನ್ನ?
ಹಾ, ಈಗ ಮಾತಾಡ್ಕೋತ ನಿಂದ್ರಬ್ಯಾಡ್ರಿ, ಹೋಗೋಗ್. ನಮ್ಮ ಎಮ್ಮಿ ಬೆಳಗ್ಗೆಯಿಂದ ಹಂಗ ಎಲ್ಲ ಹೊಲಸಾಗೈತಿ ಅಲ್ಲಿ, ತೊಳಿ ಹೋಗೋದನ್ನ.
ನಡಿಪ, ಅಂಗಿ ಕಳಿ ಅದನ್ನ.
ದುಡಿತೀನಿ, ದುಡಿಯಾಕೇನ್ರಿ? ದುಡ್ತಿದ್ರೆ ದೇವ್ರ ಅಂಜಿಕಿಲ್ಲ, ದುಡಿತೀನಿ.
ನಡಿ, ಅಂಗಿ ಕಳಿ ಕೆಲಸ ಮಾಡಿ.
ಆಯ್ತು ಅಣ್ಣ, ನೀವು ಹೋಗು, ಆರಾಮ ಮನೆಗೆ ಹೋಗು.
ನೋಡಪ್ಪ, ಒಗ್ಗಟ್ಟಿಗೆ ಇದು ಮಾಡ್ಕೊಂಡ್ ಬಾ, ಹೋಗ್ತೀನಿ.
ಹ್ಮ್.
ನಿನ್ನ ಸಂಬಂಧ ಗೌಡ್ರ ಅಂತ ಸಾಲ ತೆಗೆದು ನಿನ್ನ ನೌಕರಿ ಹತ್ಲೆತ್ತ ನಿನಗ್ ಕೊಟ್ಟು ಕಿರಂತ ಮಾಡಿದ್ರು ಏನೋ ದಂಡಿ ಕಾಣಲಿಲ್ಲಲ್ಲೋ. ರೊಕ್ಕ ಹೊಟ್ಟಕೊಂಡು ಹೋದ, ರೊಕ್ಕ ಹೋದು, ಎಲ್ಲ ಹೋತು. ಈಗ ನನ್ನ ಗೌಡ್ರು ಜಲಮಾರಿ ಆಗತ್ತಿದ್ರು. ನಿನ್ನ ಗೌಡ್ರ ಮನ್ಯಾಗ ಚಾಕ್ರಿಗೆ ಹಿಡಿದು ಬತ್ತಲ್ಲೋ ಪಾಳೆ, ನನ್ನ ಚಾಕ್ರಿಗೆ ಹಿಡಿದು ಬತ್ತಲ್ಲೋ.
ಅಣ್ಣ, ಹತ್ರ ಏನು ಪ್ರಯೋಜನ ಇಲ್ಲ. ದುಡ್ಡು ತಿಂದ್ರೆ ದೇವ್ರ ಅಂಜಿಕಿಲ್ಲ. ನೀ ಎಲ್ಲ ನನ್ನ ನೌಕರಿಗತ್ತ ಕಷ್ಟಪಟ್ಟ ಸಾವುಕಾರಿಂದ ಸಾಲ ತಗೊಂಡು ನನಗೆ ಕೊಟ್ಟಿ, ಅವ ನೌಕರಿ ಕೊಡು ನೆವದಾಗ ರೊಕ್ಕನ ತೊಗೊಂಡು ಹೋಗಿಬಿಟ್ಟ. ಇರ್ಲಿ, ಕಷ್ಟ ಮನುಷ್ಯರಿಗೆ ಬರ್ಲಾರ್ದ ಮರಕ್ಕೆ ಬರ್ತೈತೆ. ನೀ ಆರಾಮಿರು. ಹಾಂ, ನಾ ಒಂದಿಲ್ಲ ಒಂದು ದಿನ ನೀನೇ ನನ್ನ ತಮ್ಮ ಭಾರಿ ಕೆಲಸ ಮಾಡಿದಪ್ಪ ಅಂತೇಳಿ ನಾನು ಹೊಗಳ್ಬೇಕು. ಹೌದು ಅನ್ನೋ ಒಂದು ಕೆಲಸ ಮಾಡ್ತೀನಿ ನೋಡ, ಇದ್ರಾಗ ನಾ ಗೆದ್ದು ಬರ್ತೀನಿ ಅನ್ನೋ ವಿಶ್ವಾಸ ನನಗೈತಿ. ಅಣ್ಣ, ನಿನ್ನ ಆಶೀರ್ವಾದ ನನಗಿಲ್ಲ ಸಾಕು.
ಆಯ್ತು ಹೇಳಪ್ಪ, ಭಗವಂತ ಹೆಂಗ ಆಡಿಸ್ತಾನ ಹಂಗ ಆಡು. ಸೂತ್ರಧಾರ ಅವ ಅವ ಆಡಿಸಿದಂತೆ ಆಡುದತ್ತ. ಎಲ್ಲಿ ಹತ್ತತ್ತ ಹತ್ತತ್ ಭಗವಂತನ ಆಟ.
ಅಣ್ಣ, ಅಳ್ಕೋತ ಕೂತ್ರೆ ಯಾರೂ ರಮ್ಸಂಗಿಲ್ಲ. ನಾವಕ್ಕೆ ನಾವ ನಗಬೇಕು, ಕಷ್ಟಪಡಬೇಕು, ದುಡಿಬೇಕು. ಇರಲಿ, ಆ ಸಾಹುಕಾರ ರೊಕ್ಕ ಮುಟ್ಟಿಸಿ ಬರ್ತೀನಿ, ಏನು ಚಿಂತೆ ಮಾಡಬೇಡ. ಇದರ ನಾ ಗೆದ್ದ ಬರ್ತೀನಿ ಅನ್ನೋ ವಿಶ್ವಾಸ ನನಗೈತಿ.
ಕುಲ್ಲ ಮಾಡೋಣಪ್ಪ, ಅವ್ರದ್ದು ಕುಲ್ಲ ಮಾಡಿ ಋಣಮುಕ್ತರಾಗೋಣ.
ಆಯ್ತು, ಹಾಂ, ನೀ ಚಿಂತೆ ಮಾಡಬೇಡ, ಆರಾಮಿರು.
ಆಯ್ತಪ್ಪ, ಆಯ್ತಪ್ಪ, ಹೋಗಿ ಬಾ. ಆಯ್ತಪ್ಪ, ಹೋಗಿ ಬಾ,
ಹಾಂ ಹಾಂ.
ಹೋಗಿ ಬಾ ತಮ್ಮ, ಹೋಗಿ ಬಾ.